ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣಂಗೆ ಸಾಹಿತ್ಯ ಬಂದಿದ್ದೆ ಗೊತ್ತಾಗಿಲ್ಲ. ಹಾಗಿದ್ರೆ ಸಾಹಿತ್ಯ ಕರ್ಣನ ಬಳಿಗೆ ಬಂದು ತನ್ನೆಲ್ಲ ಒಂದು ಮನಸ್ಸಿನ ಮಾತನ್ನ ಹೇಳ್ಕೊಂಡು ಕುಡಿತದ ಅಮಲಿನಲ್ಲಿದ್ದಂತಹ ಕರ್ಣನ ಮಾತಿಗೆ ಬೇಸತ್ತು ಸಾಹಿತ್ಯ ತಪ್ಪು ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ಲ. ಹಾಗಾದ್ರೆ ಏನಾಯ್ತು, ಏನ್ ಕತೆ? ದೇವಸ್ಥಾನದಲ್ಲಿ ಅರುಂಧತಿ ಮತ್ತೆ ಅನುರಾಧ ಭೇಟಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿ, ಕರ್ಣ ಮತ್ತು ಸಾಹಿತ್ಯ ಯಾವುದೇ ಕಾರಣಕ್ಕೂ ಕೂಡ ಒಂದಾಗಬಾರ್ದು, ಅವಿಬ್ರು ದೂರ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಟ್ಟದ ಇಲ್ಲಿ ಅವರ ಚಿಕ್ಕಪ್ಪ ವೆಂಕಟೇಶ್ ಮತ್ತೆ ನಳಿನಾಗೆ ದುಡ್ಡಿನ ಒಂದು ದಾಹವನ್ನ ತೀರ್ಸೋದ್ರ ಮುಖಾಂತರ ತನ್ನ ಆಟವನ್ನ ಆಡೋಕೆ ಶುರು ಮಾಡ್ಕೋತಾರೆ. ಅದ್ರ ಮುಖಾಂತರ ಸ್ವಂತ ಚಿಕ್ಕಪ್ಪ ಆಗಿದ್ರು ಕೂಡ ಅಲ್ಲಿ ತನ್ನ ಮಗಳು ಸಾಹಿತ್ಯ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡುವುದಕ್ಕೆ ವೆಂಕಟೇಶ್ ಕೂಡ ಸಿದ್ಧವಾಗ್ತಾರೆ. ಬಟ್ ಇವ್ರ ಎಲ್ಲ ಆಟ ಕೂಡ ತುಂಬಾ ದಿನ ನಡೆಯೋದಿಲ್ಲ. ಯಾವಾಗ ಇಲ್ಲಿ ಅರುಂಧತಿ ಅನ್ಕೊಂಡಾಗೆ ಕರ್ಣ ಮತ್ತೆ ಸಾಹಿತ್ಯ ದೂರ ಆದ್ರೂ ಅದರ ನಡುವೆ ಆಲ್ರೆಡಿ ಮೆಗಾ ಟ್ವಿಸ್ಟ್ ಸಿಗ್ತದೆ. ಇಲ್ಲಿ ಸಾಹಿತ್ಯಗೆ ಚಿಕ್ಕಪ್ಪನ ನಿಜವಾದ ಮುಖ ಏನು ಅನ್ನೋದು ಗೊತ್ತಾಗಿದೆ. ಅನುರಾಧ, ಭರತ್, ಸಿಂಚು ಎಲ್ಲರೂ ಕೂಡ ಸೇರ್ಕೊಂಡಿದ್ದ ಸಾಹಿತ್ಯ ಮುಂದೆ ನಡೆದಿರೋ ಎಲ್ಲ ಘಟನೆನ ಕೂಡ ಇಂಚಿಂಚು ಇಂಚಿಂಚುನು ಕೂಡ ಬಿಡದೆ ಆಕೆ ಮುಂದೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದರಿಂದಾಗಿ ಸಾಹಿತ್ಯಗೆ ತನ್ನ ಚಿಕ್ಕಪ್ಪ ಏನು ಏನು ಮಾಡಿದ್ರು, ಕರ್ಣ ಏನು, ಕರ್ಣ ತನ್ನನ್ನು ಎಷ್ಟು ಕಾಳಜಿ ಮಾಡಿದ್ರು, ಎಷ್ಟೆಲ್ಲ ಕಾಪಾಡಿದ್ರು, ಎಲ್ಲ ವಿಷಯ ಕೂಡ ಸಾಹಿತ್ಯಗೆ ಗೊತ್ತಾಗಿಬಿಡುತ್ತೆ. ಗೊತ್ತಾಗ್ತಿದ್ದಾಗೆ ಯಾರೂ ಕೂಡ ನನ್ನನ್ನು ಕರ್ಣನಿಂದ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಕೂಡ ಹೇಳ್ತಾಳೆ. Because black rose ಇದನ್ನೆಲ್ಲವನ್ನ ಕೂಡ ಮಾಡಿಸಿದ್ದು ಅಂತಕ್ಕಂಥ ವಿಷಯ ಕೂಡ ಅಲ್ಲಿ ಸಾಹಿತ್ಯಗೆ ಗೊತ್ತಾಗತ್ತೆ. ಅದೇ ಕಾರಣಕ್ಕೆ ಯಾರೇ ಬಂದು ಏನೇ ಮಾಡಿದ್ರು ನನ್ನ ಮತ್ತೆ ಕರ್ಣನ ದೂರ ಮಾಡೋಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ನನ್ನನ್ನು ಕರ್ಣ ಒಪ್ಕೊಳ್ದೇ ಇದ್ರು ಪರವಾಗಿಲ್ಲ, ಅವರನ್ನ ನಾನು ತಪ್ಪಾಗಿ ತಿಳ್ಕೊಂಡಿದ್ದಕ್ಕೆ ನಾನು ಅನುಭವಿಸ್ತಿರೋ ಶಿಕ್ಷೆ ಅಂತ ಅನ್ಕೋತೀನಿ, ಅವ್ರು ತಿರಸ್ಕರಿಸಿದ್ರು ನಾನು ಅವ್ರ ಜೊತೆಲೇ ಇರ್ತೀನಿ ಅಂತ ಹೇಳಿ ಸಾಹಿತ್ಯ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ಚಿಕ್ಕಪ್ಪನ ಒಂದು ಮೋಸಕ್ಕೆ ತುಂಬಾನೇ ನೊಂದು ಮನೆಯನ್ನ ಬಿಟ್ಟು ಕರ್ಣನ ಮನೆ ಕಡೆ ಬರ್ತಿದ್ದಾರೆ. ಬಟ್ ಆಲ್ರೆಡಿ ಅಲ್ಲಿ ಬೇರೆದೇ ಕತೆ ನಡೀತದೆ. ಕರ್ಣ ಕುಡಿತಕ್ಕೆ ಶರಣಾಗಿದ್ದಾರೆ. ಇದನ್ನ ಪಾಪ ಮಜ್ಜಿಯಿಂದ ನೋಡೋಕ್ಕಾಗ್ತಿಲ್ಲ. ಪಾಪ ಮಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತದೆ ಇದೆಲ್ಲ ಅರುಂಧತಿಯ ಆಟ ಅಂತ. ಅರುಂಧತಿ ಕೂಡ ಪಾಪ ಮಜ್ಜಿ ಹತ್ರ ಹೋಗಿ ನೋಡು, ನಿನ್ನ ಮೊಮ್ಮಗ ಮೊಮ್ಮಗ ಅಂತ ಹೇಳ್ತಿದ್ದ ಅಲ್ವಾ, ಅವನ ಬದುಕು ಏನಾಗಿದೆ, ಇವತ್ತು ಇಷ್ಟು ನಾಳೆ ಇನ್ನಷ್ಟು ಆಗತ್ತೆ ಅಂತ ಹೇಳಿ ಬೆದರಿಕೆ ಹಾಕ್ತಾರೆ. ಈ ಕಡೆ ಪಾಪ ಮಜ್ಜಿಗೆ ಕರ್ಣನ ಬಗ್ಗೆನೇ ಆಲೋಚನೆ ಆಗ್ಬಿಟ್ಟಿದೆ. ಅಷ್ಟೇ ಅಲ್ಲ, ಇಲ್ಲಿ ಡಿವೋರ್ಸ್ ನೋಟಿಸನ್ನ ಕೂಡ ಸಾಹಿತ್ಯ ಕಳಿಸ್ದಾಗೆ ಕರ್ಣನ್ಗೆ ಡಿವೋರ್ಸ್ ನೋಟಿಸನ್ನ ಕಳಿಸಿದ್ದಾರೆ ಇಲ್ಲಿ ಅರುಂಧತಿ. ಈ ಕಡೆ ಡಿವೋರ್ಸ್ ನೋಟಿಸನ್ನ ನೋಡದೆ ಈ ಕಡೆ ಕೆಂಡಾಮಂಡಲ ಆಗ್ಬಿಡ್ತಾನೆ ಕರ್ಣ. ಯಾಕಂದ್ರೆ ಇಷ್ಟಿನ ನಮ್ಮ ಸಂಬಂಧಕ್ಕೆ ಬೆಲೆ, ಇಷ್ಟಿನ ಗಟ್ಟಿಯಾಗಿರ್ತಕ್ಕಂಥದ್ದು, ಇಷ್ಟು ಸೂಕ್ಷ್ಮನ ಈ ಇಷ್ಟು ಬೇಗ ಸಾಹಿತ್ಯ ಅವರು ನಾನು ಬೇಡ ಅಂತ ನಿರ್ಧಾರ ಮಾಡಿಬಿಟ್ರ ಅಂತ ಮತ್ತಷ್ಟು ಕುಡಿತಕ್ಕೆ ದಾಸನಾಗಿ ಬಿಡ್ತಾನೆ. ಅದರ ನಡುವೆ ಪ್ರಸನ್ನ ಮತ್ತೆ ಅರುಂಧತಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಕರ್ಣನ ಬಳಿಗೆ ಹೋಗಿ ಒಂದು ಬೇರೆ ರೀತಿಲೇ ಮಾತಾಡಿ ಕರ್ಣ ಆ ಒಂದು ಡಿ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡೋ ಹಾಗೆ ಮಾಡೇ ಬಿಡ್ತಾರೆ. ಆ ಕಡೆ ತನ್ನ ಕರ್ಣನೇ ಬೇಕು, ತನ್ನ ಕರ್ಣನ್ ಬಿಟ್ಟು ಇರುವುದಿಲ್ಲ, ಇನ್ನೆಂದೂ ಅಳಿವು ಉಳಿವು ಕರ್ಣನ ಜೊತೆ ಮಾತ್ರ ಅಂತ ನಿರ್ಧಾರ ಮಾಡಿದಂಥ ಸಾಹಿತ್ಯ ಕರ್ಣನ ಮನೆಗೆ ಓಡ್ ಬರ್ತದೆ. ಈ ಕಡೆ ಕರ್ಣ ಅಂತ ಹುಡ್ಕೊಂಡು ಬರ್ತಿದ್ದಾಗ ಆ ಕಡೆ ವನುಜ ಬರ್ತಾರೆ. ವನುಜ ಬಂದಿದ್ದೆ, ಎಲ್ಲಿಗೆ ಬರ್ತಿದ್ಯಾ? ಈ ಮನೆಗೂ ನಿನ್ಗೂ ಇನ್ ಮುಂದೆ ಯಾವುದೇ ರೀತಿ ಸಂಬಂಧ ಇಲ್ಲ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ನಾನು ಕರ್ಣನ ಜೊತೆ ಕರ್ಣ ನೋಡ್ಬೇಕು, ಕರ್ಣನ ಜೊತೆ ಮಾತಾಡ್ಬೇಕು, ಕರ್ಣ ಅವ್ರು ಎಲ್ಲಿ ಅಂತ ಸಾಹಿತ್ಯ ಕೇಳ್ತಿದ್ದಾಳೆ. ಪಾಪ ಮಜ್ಜಿ, ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಅರುಂಧತಿ ಕಣ್ಣೀರು ಹಾಕೋ ಮೆಲೋ ಡ್ರಾಮಾ ಮಾಡ್ತಿದ್ದಾರೆ. ಆ ಕಡೆ ವನಜ ಮಾತ್ರ ನೀನು ಯಾವುದೇ ಕಾರಣಕ್ಕೂ ಕರ್ಣನ ಜೊತೆ ಮಾತಾಡೋದು, ಈ ಮನೇಲಿರೋದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಕರ್ಣ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದಾನೆ ನೋಡು, ಡಿವೋರ್ಸ್ ಪೇಪರ್ ಅಂತ ವನಜ ತೋರಿಸ್ತಿದ್ದಾರೆ. ಅದನ್ನ ನೋಡಿದ್ದೆ ನಿಜವಾಗ್ಲೂ ಸಾಹಿತ್ಯಗೆ ಶಾಕ್ ಆಗುತ್ತೆ. ಕರ್ಣ ತನಗೆ ಡಿವೋರ್ಸ್ ಕೊಡುವಷ್ಟು ಮುಂದುವರೆದ್ಬಿಟ್ರ ಅಂತ ಹೇಳಿ ಅವಳು ನೊಂದ್ಕೋತಾಳೆ. ತದನಂತರ ಇಲ್ಲಿ ಆ ಅರುಂಧತಿ ಕೂಡ ಹೇಳ್ತಿದ್ದಾರೆ, ಬೇಡ ವನಜ ಸುಮ್ಮನಿರು ಅಂತ, ನಿಮಗೆ ಗೊತ್ತಾಗೋದಿಲ್ಲ, ಅದಕ್ಕೆ ನೀವು ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಭರತ್ ಕೂಡ ಬಂದಿದ್ದೆ, ಏನತ್ತೆ ಮಾತಾಡ್ತಿದ್ರ, ಕರ್ಣ ಅಣ್ಣ ಬರ್ಲಿ, ಕರ್ಣ ಅಣ್ಣ ಬಂದ ಮೇಲೆ ಏನ್ ಮಾಡ್ಬೇಕು ಅಂತ ಅವನೇ ಡಿಸೈಡ್ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ನೀವಂತೂ ಸಾಹಿತ್ಯ ಅವನ್ನ ಮನೆಯಿಂದ ಹೊರಗಡೆ ದಬ್ಬೋಕೆ ನಾವು ಬಿಡೋದಿಲ್ಲ. ಅಣ್ಣ ಅಣ್ಣ ಹೇಳಿದ್ಮೇಲೆ ನೀವೇ ಏನು ಬೇಕಿದ್ರೆ ಸಾಹಿತ್ಯ ಅದಕ್ಕೆ ನಾ ಮನೆಯಿಂದ ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ಆ ಕಡೆ ರಾಜೇಂದ್ರ ಪ್ರಸಾದ್ ಕೂಡ ಏನ್ ಮಾಡ್ತಿದ್ಯಾ ವನಜ, ದಯವಿಟ್ಟು ಸುಮ್ಮನಿರು, ನಿಂದು ಅತಿ ಆಗ್ತದೆ ಅಂತ ಹೇಳ್ತಾರೆ. ಬಟ್ ಅಷ್ಟರಲ್ಲಿ ತಿರುಗಿ ನೋಡಿದ್ರೆ ಸಾಹಿತ್ಯ ಕಾಣಿಸ್ತಿಲ್ಲ. ಸಾಹಿತ್ಯ ಎಲ್ಲೋದ್ಲು ಅಂತ ಹುಡ್ಕೋದಕ್ಕೆ ಮುಂದಾಗ್ತಿದಾರ. ಇತ್ತ ಕಡೆ ಅರುಂಧತಿ ಪಾಪ ಮಜ್ಜಿನ ನೋಡಿ ಕೇಕೆ ಹಾಕಿ ಸ್ಮೈಲ್ ಕೊಡ್ತಿದಾರ. ಆ ಕಡೆ ಪಾಪ ಮಜ್ಜಿಗೆ ಏನೂ ಮಾತಾಡೋಕ್ಕಾಗ್ತಿಲ್ಲ, ಎಲ್ರ ಮುಂದೆ ಸತ್ಯ ಹೇಳೋಕ್ಕಾಗ್ತಿಲ್ಲ. ಆ ಕಡೆ ನಿಜವಾಗ್ಲೂ ಸಾಹಿತ್ಯ ಏನಾದ್ರೂ ಏನ್ ಕತೆ ಏನೂ ಗೊತ್ತಾಗ್ತಿಲ್ಲ. ಆ ಕಡೆ ಸಾಹಿತ್ಯ ಕೂಡ ಬ್ರಹ್ಮಾವರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಕಾರಣ ಅವ್ರು ಎಲ್ಲಿ ಅಂತ ಹೇಳಿದಾಗ ನನ್ಗೆ ಗೊತ್ತಿಲ್ಲ ಮೇಡಮ್, ಮನೇಲೇ ಇದ್ರು ಅಂತ ಹೇಳ್ತಾರೆ. ಅವ್ರು ಹೋಗ್ತಿರೋ ಒಂದು ಜಾಗ ಇದೆ, ಎಷ್ಟೇ ಬೇಜಾರಾದ್ರೂ ಯಾವಾಗಲೂ ಆ ಒಂದು ಜಾಗಕ್ಕೆ ಹೋಗ್ಬಿಡ್ತಾರೆ ಅವರು. ಆದ್ರೆ ಒಂದಿನ ಕೂಡ ಅದೇನು ಎಂತು ಅಂತ ನನ್ಗೆ ಹೇಳಿಲ್ಲ ಅಂದಾಗ ಇಲ್ಲಿ ಸಾಹಿತ್ಯಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ತದನಂತರ ಅವಳಿಗೆ ನೆನಪಾಗುತ್ತೆ, ಒಂದಿನ ಸಾಹಿತ್ಯನ ಕರ್ಕೊಂಡು ಆ ಜಾಗಕ್ಕೆ ಕರ್ಣ ಹೋಗಿದ್ದ, ನನ್ ಬೆಸ್ಟ್ ಪ್ಲೀಸ್ ಅದು, ನನ್ಗೆ ಎಷ್ಟೇ ನೋವು ಬೇಜಾರಾದ್ರೂ ನಾನು ಇದೇ ಜಾಗಕ್ಕೆ ಬರುವುದು ಅಂತ ಹೇಳಿರ್ತಾರೆ. ಬಟ್ ಅವತ್ತು ಅವಳು ಸರಿಯಾಗಿ ಕೇಳಿಸ್ಕೊಂಡಿರುವುದಿಲ್ಲ ಅದ್ರ ಬಗ್ಗೆ. ಬಟ್ ಇವತ್ತು ಅದನ್ನ ನೆನಪು ಮಾಡ್ಕೊಂಡಿದ್ದ ಆ ಜಾಗಕ್ಕೆ ಸಾಹಿತ್ಯ ಹೋಗ್ತಿದ್ದಾಳೆ. ಅದ್ರ ನಡುವೆ ಈ ಕಡೆ ಭರತ್ ಎಲ್ಲಾ ಕಡೆ ಹುಡುಕ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ನಂತರ ಅಲ್ಲಿ ಕರ್ಣ ಕೂಡ ಕುಡ್ತಕ್ಕೆ ದಾಸನಾಗ್ಬಿಟ್ಟಿದ್ದಾರೆ. ದಾಸನಾಗಿದ್ದ ಸಾಹಿತ್ಯವ್ರನ್ನ ಎಷ್ಟೇ ಮರಿಬೇಕು ಅಂತ ಅನ್ಕೊಂಡ್ರು ಕೂಡ ಸಾಹಿತ್ಯವ್ರನ್ನ ಮರೆಯೋಕೆ ಆಗ್ತಿಲ್ವಲ್ಲ. ಪದೇ ಪದೇ ಸಾಹಿತ್ಯ ಅವ್ರ ನೆನಪೇ ಕಾಡ್ತದ.
ಈ ಒಂದು ಡ್ರಿಂಕ್ಸ್ ದುಃಖನ ಮರ್ಸುತ್ತೆ ಅಂದ್ರೆ ಮತ್ತಷ್ಟು ಸಾಹಿತ್ಯ ನೆನಪೇ ಕಾಣೋ ಹಾಗೆ ಆಗ್ತಿದ್ಯಲ್ಲ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಸಾಹಿತ್ಯನ ನೆನಪು ಮಾಡ್ಕೋಬಾರ್ದು. ಸಾಹಿತ್ಯ ನನ್ನ ಬದುಕಲ್ಲಿ ಮುಗ್ದೋದ ಅಧ್ಯಾಯ. ಸಾಹಿತ್ಯವನ್ನ ಎಷ್ಟೆಲ್ಲ ಪ್ರೀತಿ ಮಾಡಿದೆ, ಆದರೆ ಏನು ಸಿಕ್ತು ನನಗೆ ಅಂತ ಕಣ್ಣೀರು ಹಾಕ್ಕೊಂಡು ಹಾಗೆ ಮ ಮತ್ತಲ್ಲಿ ಇರಬೇಕಿದ್ರೆ ಸಾಹಿತ್ಯನೇ ಅಲ್ಲಿಗೆ ಬರ್ತಾಳೆ. ಕರ್ಣ ಅವ್ರೆ, ದಯವಿಟ್ಟು ಕ್ಷಮಿಸ್ಬೇಡಿ ನನ್ನ, ನಿಜವಾಗ್ಲೂ ನನ್ನಿಂದ ತಪ್ಪಾಗಿದೆ, ನನಗೀಗೆಲ್ಲ ಅರ್ಥ ಆಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಏನು ಮಾತಾಡ್ತಿದ್ರ ನೀವು? ನಿಮ್ಮನ್ನ ಕ್ಷಮಿಸೋ ಮಾತೇ ಇಲ್ಲ. ಎಷ್ಟು ಪ್ರೀತಿ ಮಾಡಿದೆ, ಎಷ್ಟು ಚಂದ ನೋಡ್ಕೋಬೇಕು ಅನ್ಕೊಂಡೆ, ಆದರೆ ನಿಮಗೆ ನನ್ನ ಅರ್ಥನೇ ಆಗಲಿಲ್ಲ. ಏನು ಮಾಡಿಬಿಟ್ರಿ ನೀವು? ನನ್ನ ಬದುಕನ್ನೇ ಛಿದ್ರಗೊಳಿಸ್ಬಿಟ್ರಿ. ಯಾವುದೇ ಕಾರಣಕ್ಕೂ ನಿಮಗೆ ಕ್ಷಮೆ ಇಲ್ಲ ಅಂತದಾರ. ಈ ಕಡೆ ಸಾಹಿತ್ಯ ಕಣ್ಣೀರು ಹಾಕ್ಕೊಂಡು ಹೋಗ್ಬಿಟ್ರೆ, ಆ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಭರತ್ ಅಲ್ಲಿಗೆ ಬಂದಿದ್ದೆ, ಆ ಅದಕ್ಕೆ ಅಲ್ಲಿಗೆ ಬಂದಿದ್ರ ಅಂತ ಕೇಳ್ತಿದ್ದಾರೆ. ಫೈನಲಿ ಕರ್ಣ ಎಲ್ಲದಾನೆ ಅನ್ನೋದು ಭರತ್ಗೆ ಗೊತ್ತಾಗಿರತ್ತೆ. ಹಾಗಾಗಿ ಅಲ್ಲಿಗೆ ಬಂದು ಅದಕ್ಕೆ ವಿಷಯ ಕೇಳಿದಾಗ ಇಲ್ಲ ಕನ್ಸಲ್ಲಿ ಬಂದಿದ್ರು ಅಂತ ಹೇಳಿದಾಗ, ಇಲ್ಲ ಅಣ್ಣ ನಿಜ ಬಂದಿದ್ರು, ಅವ್ರಿಗೆಲ್ಲ ವಿಷಯ ಕೂಡ ಗೊತ್ತಾಗಿದೆ ಅಂತ ಹೇಳಿದಾಗ ಕರ್ಣಂಗೆ ಶಾಕ್ ಆಗ್ತದೆ. ಸಾಹಿತ್ಯ ಹುಡುಕಿ ಹೊರಟಿದ್ದಾರೆ. ಆ ಕಡೆ ಅನುರಾಧ ದೇವರ ಮುಂದೆ ಬಂದು ತನ್ನ ಮಗನ ಬದುಕನ್ನ ಸರಿಪಡಿಸುವಂತ ಕೇಳ್ಕೊತಿದ್ರೆ, ಆ ಕಡೆ ಅರುಂಧತಿ ಬಂದು, ಹೋ ಏನಮ್ಮ ಯುದ್ಧದಲ್ಲಿ ಗೆದ್ದಿದ್ದೀನಿ ಅನ್ನೋ ಖುಷಿಗೆ ಬಂದಿದ್ಯಾ? ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗ ಆಗೋದಿಲ್ಲ. ಸಾಹಿತ್ಯ ಮನೆಗೆ ಬರೋಕ್ಕೂ ಮುನ್ನ ಆಲ್ರೆಡಿ ಕರ್ಣ ಸಾಹಿತ್ಯನ ಬಿಟ್ಟಾಗಿದೆ. ಕರ್ಣನ್ ಮುಂದೆ ಕರ್ಣನ್ ವಿಷಯದಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಕರ್ಣ ತನ್ನಮ್ಮಂಗೆ ಏನೇ ಮಾಡಿದ್ರು ಕೂಡ ಖಂಡಿತ ಅವರನ್ನ ಕ್ಷಮಿಸೋದೂ ಇಲ್ಲ. ನೀನು ಏನೇ ಮಾಡಿದ್ರು ಕರ್ಣ ಸಾಹಿತ್ಯ ಒಂದಾಗೋದು ಕೂಡ ಇಲ್ಲ. Because ಅವ್ರು ಆಲ್ರೆಡಿ ಅಷ್ಟು ದೂರ ಆಗಿದ್ದಾರೆ. ನೀನು ಏನೇ ಮಾಡಿಕೊಂಡ್ರು ಕರ್ಣ ಸಾಹಿತ್ಯನ ಕ್ಷಮಿಸೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾರೆ. ಜೊತೆಗೆ ಯಾಕೆ ಇಷ್ಟೆಲ್ಲ ಸೇಡು ಅಂತ ಅನುರಾಧ ಕೇಳ್ತಿದ್ರೆ ಆ ಕಡೆ ಅರುಂಧತಿ, ಯಾಕೆ ನಿನಗೆ ಗೊತ್ತಿಲ್ವಾ ನನ್ನ ಸೀಡ್ ಯಾತಕ್ಕೆ ಅಂತ ತನ್ನ ಕಥೆಯನ್ನ, ಕರಾಳ ಕಥೆಯನ್ನ ಬಿಚ್ಚಿಡ್ತಿದ್ದಾರೆ. ಹಾಗಿದ್ರೆ ಅರುಂಧತಿ ರಹಸ್ಯ ಏನು? ಆ ರಹಸ್ಯ ನಿಜವಾಗ್ಲೂ ಬೀಚ್ತಾರ ಇಲ್ಲಿ ಸಾಹಿತ್ಯ? ಸಾಹಿತ್ಯಗೆ ಅರುಂಧತಿ ಮುಖ ಗೊತ್ತಾಗುತ್ತಾ? ಆ ಕಡೆ ಗುರುಗಳು ಎಂಟ್ರಿ ಎಂಟ್ರಿ ಕೊಟ್ಟಿದ್ದ ಅರುಂಧತಿಯ ಅವಸಾನವನ್ನ ಹೇಳ್ತಾರ. ಆ ಕಡೆ ಸಾಹಿತ್ಯನ ಹುಡುಕಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರ ಕರ್ಣ. ಅರುಂಧತಿಗೆ ಸೂಲಾಗತ್ತ? ಏನಾಗತ್ತೆ ಮುಂದಿನ ವಿಡಿಯೋ.